ನಿರ್ಮಾಪಕಿ Pushpa Arunkumar ಈಗ ಸುದ್ದಿಯಲ್ಲಿದ್ದಾರೆ. ಅವರು ಮಾತನಾಡುವ ಮಾತುಗಳು ಪದೇ ಪದೇ ಟ್ರೋಲ್ ಆಗಿ ನಾನಾ ಅರ್ಥ ಪಡೆದುಕೊಳ್ತಾ ಇರುತ್ತೆ. ಆಕೆಯ ಮಾತುಗಳನ್ನು ಬಹುತೇಕರು ಅರ್ಥ ಮಾಡಿಕೊಳ್ತಾ ಇಲ್ಲ. ಕೊತ್ತಲವಾಡಿ ಚಿತ್ರದ ಪ್ರಚಾರಕ್ಕೆ Yash ಬಂದಿಲ್ಲ ಎನ್ನುವ ಕಾರಣಕ್ಕೆ ಏನೇನೋ ಊಹಾಪೋಹ ಹರಿದಾಡ್ತಾನೆ ಇದೆ. Yash ಹಾಗೂ ತಾಯಿ ಪುಷ್ಪ ಅವರ ನಡುವೆ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ. ಅದನ್ನು ಈಗಾಗಲೇ ಅವರು ಸ್ಪಷ್ಟಪಡಿಸಿದ್ದಾರೆ. Yash ತಮ್ಮ ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ, ಹಾಗಾಗಿ ಕೊತ್ತಲವಾಡಿ ಸಿನಿಮಾ ಪ್ರಚಾರ ಮಾಡಲು ನಾನು ಕರೀತಾ ಇಲ್ಲ. ಅವನು ಮಾತ್ರ ನೋಡಿದರೆ ಸಿನಿಮಾ ಗೆಲ್ಲೋದಿಲ್ಲ, ಪ್ರೇಕ್ಷಕರು ಬಂದು ಸಿನಿಮಾ ನೋಡಿ ಗೆಲ್ಲಿಸಬೇಕು ಅಂತ ಹೇಳುತ್ತಾನೆ ಬರ್ತಿದ್ದಾರೆ. ಸಿನಿಮಾ ನಿರ್ಮಾಣ ನಿರ್ಧಾರ ಜವಾಬ್ದಾರಿ ಎಲ್ಲವೂ ನನ್ನದೇ ಎಂದು ನಿರ್ಮಾಪಕಿ ಪುಷ್ಪ ಹೇಳ್ತಾ ಬರ್ತಿರೋದನ್ನ ನಾವೆಲ್ಲರೂ ಕೂಡ ಸಂದರ್ಶನದಲ್ಲಿ ಗಮನಿಸ್ತಾನೆ ಇದ್ದೀವಿ. ಇದರ ಜೊತೆಗೆ Deepika Das ಬಗ್ಗೆ ಮಾತನಾಡಿದ್ದು ಕೂಡ ನಾವು ಗಮನಿಸಿದ್ದೀವಿ. Deepika Das ಅವರು ಕೂಡ ಅದಕ್ಕೆ ರೀಪ್ಲೇ ಕೊಟ್ಟಿರೋದು ಕೂಡ ನೋಡಿದ್ದೀವಿ. ಆದರೆ ಈಗ Pushpa Arunkumar ಅವರು ಹೊಸ ಕ್ಷೇತ್ರಕ್ಕೆ ಕಾಲಿಡ್ತಾ ಇದ್ದಾರೆ. ಪಿ ಎ ಪ್ರೊಡಕ್ಷನ್ಸ್ ಮೂಲಕ ಅವರು ಸಿನಿಮಾ ಹಂಚಿಕೆ ಕೂಡ ಆರಂಭ ಮಾಡ್ತಾ ಇದ್ದಾರೆ. ಅದು ಮಹಿಳಾ ಪ್ರಧಾನ ಸಿನಿಮಾ ಮೂಲಕ ಅನ್ನೋದು ಮತ್ತೊಂದು ವಿಶೇಷ. ಅನುಷ್ಕಾ ಶೆಟ್ಟಿ ನಟನೆಯ Ghaati ಚಿತ್ರವನ್ನ ಪುಷ್ಪ ಅವರು ಕನ್ನಡದಲ್ಲಿ ಹಂಚಿಕೆಯನ್ನ ಮಾಡ್ತಿದ್ದಾರಂತೆ. Pushpa Arunkumar ಅವರು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ಅವರು ಸಂದರ್ಶನಗಳನ್ನ ನೀಡಿ ಸಾಕಷ್ಟು ಚರ್ಚೆಯನ್ನ ಈಗಾಗಲೇ ಹುಟ್ಟು ಹಾಕಿದ್ದಾರೆ. ಈಗ ಅವರು ಸಿನಿಮಾ ಕ್ಷೇತ್ರದಲ್ಲಿ ಹೊಸ ಹೆಜ್ಜೆ ಇಡ್ತಾ ಇದ್ದಾರೆ. ಸಿನಿಮಾ ಹಂಚಿಕೆ ಕೂಡ ಮಾಡ್ತಾ ಇದ್ದಾರೆ. ಪಿ ಎ ಪ್ರೊಡಕ್ಷನ್ಸ್ ಲಾಂಛನದಲ್ಲಿ ಥ್ರೂ ಶ್ರೀಧರ್ ಕೃಪಾ ಕಂಬೈನ್ಸ್ ಮೂಲಕ ಇಡೀ ರಾಜ್ಯಾದ್ಯಂತ Ghaati ಸಿನಿಮಾ ಹಂಚಿಕೆ ಮಾಡ್ತಿದ್ದಾರೆ. ಹೆಚ್ಚಿನ ಚಿತ್ರಮಂದಿರಗಳಲ್ಲಿ ಇದನ್ನ ರಿಲೀಸ್ ಮಾಡುವ ಆಲೋಚನೆಯಲ್ಲೂ ಕೂಡ ಪುಷ್ಪರವರು ಇದ್ದಾರೆ. ಈ ಬಗ್ಗೆ ಪುಷ್ಪ ಹೇಳಿಕೆ ಬಿಡುಗಡೆ ಮಾಡಿದ್ದಾರೆ. Ghaati ಚಿತ್ರದ ಮೂಲಕ ಸಿನಿಮಾ ವಿತರಣೆ ಆರಂಭಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಕನ್ನಡ ಸೇರಿದಂತೆ ಎಲ್ಲಾ ಭಾಷೆಗಳ ಚಿತ್ರಗಳು ಪಿ ಎ ಪ್ರೊಡಕ್ಷನ್ಸ್ ಮೂಲಕ ವಿತರಣೆಯನ್ನ ಮಾಡ್ತೇವೆ ಅಂತ ಪುಷ್ಪ ಹೇಳಿಕೊಂಡಿದ್ದಾರೆ. ಅವರು ಹೊಸ ಹೆಜ್ಜೆ ಇಟ್ಟಿದ್ದಕ್ಕೆ ಎಲ್ಲರೂ ಶುಭ ಕೋರ್ತಿದ್ದಾರೆ. Ghaati ಸಿನಿಮಾ ತೆಲುಗು ಚಿತ್ರ. ಇದನ್ನ ಕ್ರಿಶ್ ಜಗಲ್ಮುಡಿ ನಿರ್ದೇಶನ ಮಾಡುತ್ತಿದ್ದಾರೆ. ಅನುಷ್ಕಾ ಶೆಟ್ಟಿ, ವಿಕ್ರಮ್ ಪ್ರಭು ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇದ್ದು, ಈ ಸಿನಿಮಾ ಸೆಪ್ಟೆಂಬರ್ ಐದರಂದು ವಿಶ್ವದಾದ್ಯಂತ ಬಿಡುಗಡೆ ಕಾಣಲಿದೆ. ಈ ಚಿತ್ರದ ಬಗ್ಗೆ ಅನುಷ್ಕಾ ಅಭಿಮಾನಿಗಳು ಸಾಕಷ್ಟು ನಿರೀಕ್ಷೆನ ಇಟ್ಕೊಂಡಿದ್ದಾರೆ. ಇನ್ನು Pushpa Arunkumar ಅವರ ಹಳೆಯ ಸಂದರ್ಶನಗಳನ್ನು ಬಳಸಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ರೀತಿಯ ಟ್ರೋಲ್ಗಳು, ಮೀಮ್ಸ್ಗಳು ಮಾಡ್ತಾನೆ ಇದ್ದಾರೆ. ಇದರ ಜೊತೆಗೆ ಯಶ್ರವರ ಹಳೆಯ ಸಿನಿಮಾಗಳ ಝಲಕ್ಗಳನ್ನು ಕೂಡ ಸೇರಿಸ್ತಾ ಇದ್ದಾರೆ. ಆದರೆ ಪುಷ್ಪರವರು ಇದು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ತಮ್ಮ ಕೆಲಸಗಳಲ್ಲಿ ಮಗ್ನರಾಗಿದ್ದಾರೆ. ಇಷ್ಟು ದಿನ ನಿರ್ಮಾಪಕಿಯಾಗಿ ಅವರನ್ನ ನಾವು ನೋಡಿದ್ವಿ. ಇನ್ಮೇಲೆ ಅವರು ಹೊಸ ಕ್ಷೇತ್ರದಲ್ಲೂ ಕೂಡ ಕಾಣಿಸ್ಕೊಳ್ಳೋಕೆ ರೆಡಿ ಆಗ್ತಾ ಇದ್ದಾರೆ. ಸಿನಿಮಾ ವಿತರಣೆ ಕಾರ್ಯಗಳಲ್ಲಿ ಅವರು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ತಾರೆ ಎಂಬುದನ್ನ ಕಾದು ನೋಡಬೇಕಾಗುತ್ತೆ.